ಆ ಕೆಲಸ ಸಿಗಬೇಕು, ಅದು ಅವಕಾಶ ಬೇಕು. ಆ ಒಂದು ಕೆಲಸ ಸಿಗಬೇಕು, ಆ ಕೆಲಸ ಇವ್ರಿಗೆ ವಶ ಆಗಬೇಕು. ತಾನೇನೋ ಒಂದು ಇಷ್ಟಪಟ್ಟಿರ್ತಾನೆ ಮದುವೆ ಬಗ್ಗೆ, ಇಂಥದ್ದೇ ಹುಡುಗಿ ಇರಲಿ ಅಥವಾ ಇಂಥದ್ದೇ ಹುಡುಗ ಇರಲಿ, ಹೀಗೆ ಜೀವನ ಅನ್ನೋ ಒಂದು ಬಯಕೆ, ಕಿರಿಕಿರಿ ಕದನಗಳಾಗಿರುತ್ತೆ, ಮಾತಾಡೋದು ಬಿಟ್ಟಿರ್ತಾರೆ. ಸರ್ವತ್ರವಾದಂತಹ ನಿಮ್ಮ ಇಷ್ಟದ ಅನುಕೂಲಕ್ಕೆ ಹಾಗೆ ಜೀವನಕ್ಕೆ ವಶೀಕರಣ ಅನ್ನೋದು ಅವಶ್ಯಕತೆ ಇದೆ. ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ GIRIDHAR BHAT. ಇಷ್ಟಪಟ್ಟಿದ್ದು ವಶ ಆಗಬೇಕು, ಭಾಳ ಕೇಳಲಿಕ್ಕೆ ಏನು ಬೇಕಾದ್ರೆ ಆಗ್ಬಿಡುತ್ತೆ ಅನ್ನುವಂಥ ಲೆಕ್ಕಾಚಾರ ಮನುಷ್ಯನಿಗಿರುತ್ತೆ. ಸಹಜವಾಗಿ ಒಂದು ಕಲ್ಪನೆ ಇರುತ್ತೆ, ತನ್ನಲ್ಲೇನೋ ಒಂದು ಪ್ರತಿಭೆ ಇರುತ್ತೆ, ಕಲೆ ಇರುತ್ತೆ. ಆ ಒಂದು ಸ್ಥಿತಿಯಲ್ಲಿ ಒಂದು ಅವಕಾಶ ಸಿಗಬೇಕು, ಅದನ್ನು ವ್ಯಕ್ತಪಡಿಸಲಿಕ್ಕೋ ಅಥವಾ ಆ ಒಂದು ಪ್ರತಿಭೆಯನ್ನು ಪ್ರದರ್ಶನ ಮಾಡಲಿಕ್ಕೆ. ಏನೇ ಇರಲಿ ಅದು, ಅಥವಾ ಸಿನಿಮಾ ಇರ್ಬೋದು, ನಾಟಕ ಇರ್ಬೋದು, ಅಥವಾ ವಾದ್ಯಗಳಿರ್ಬೋದು, ಎಂಥದೇ ಇರಲಿ ಅದು, ಆ ಒಂದು ಕಲೆ ಅವಕಾಶ ಸಿಗಬೇಕಲ್ಲ, ಅದು ವಶ ಆಗಿ ಬರಬೇಕು ಮನುಷ್ಯನಿಗೆ. ಹಾಗೆ ತಾನೇನೋ ಒಂದು ಇಷ್ಟಪಟ್ಟಿರ್ತಾನೆ, ಒಳ್ಳೆ ಕೆಲಸ ಇದೇ ರೀತಿಲಿ ಸರ್ಕಾರಿನೋ ಖಾಸಗಿನೋ ಯಾವುದೋ ಒಂದು ಕ್ಷೇತ್ರದಲ್ಲಿ ಆ ಕೆಲಸ ಸಿಗಬೇಕು, ಅದು ಅವಕಾಶ ಬೇಕು. ಆ ಒಂದು ಕೆಲಸ ಸಿಗಬೇಕು, ಆ ಕೆಲಸ ಇವ್ರಿಗೆ ವಶ ಆಗಬೇಕು. ತಾನೇನೋ ಒಂದು ಇಷ್ಟಪಟ್ಟಿರ್ತಾನೆ ಮದುವೆ ಬಗ್ಗೆ, ಇಂಥದ್ದೇ ಹುಡುಗಿ ಇರಲಿ ಅಥವಾ ಇಂಥದ್ದೇ ಹುಡುಗ ಇರಲಿ, ಹೀಗೆ ಜೀವನ ಅನ್ನೋ ಒಂದು ಬಯಕೆ. ಬಯಕೆ ಬರುವುದು ಕಣ್ಸನ್ನೇ ಕಾಣು. ಮನುಷ್ಯನಿಗೆ ಬಯಕೆ ಬರುತ್ತಲ್ಲ, ಆ ಒಂದು ಆಸೆ ಇದೆಯಲ್ಲ, ಅದೇ ಕಣ್ಸನ್ನೆ ಅಂತ ಹೇಳ್ತೀವಿ. ಆ ಆಸೆ ಹುಟ್ಟಿದಾಗಿಂದ ಆ ಒಂದು ಸ್ಥಿತಿನ ಮುಟ್ಟಿದ್ರೆ ಮಾತ್ರ ಅವನು ಇಷ್ಟಪಟ್ಟಿದ್ದು ಪಡೆದಂಗೆ. ಅಥವಾ ಆ ಆಸೆ ಹತಾಶೆ ಆಗ್ತಾ ಅಥವಾ ಆ ಆಸೆಯಲ್ಲೇ ಕಾಲಹರಣ ಮಾಡ್ತಾ ಇದ್ದರೆ ಅವನು ಇನ್ನೂ ಕೂಡ ಆ ಒಂದು ವಿಷಯದಲ್ಲಿ ಪಡೆದಿಲ್ಲ ಎಂಬುದಾಗಿ ಖಾತ್ರಿ ಮಾಡಿಕೊಳ್ಬೋದು. ಹೀಗೆ ಎಲ್ಲ ರಂಗದಲ್ಲೂ, ಎಲ್ಲ ಕ್ಷೇತ್ರದಲ್ಲೂ, ಎಲ್ಲ ವಿಚಾರಗಳಲ್ಲೂ ತನ್ನ ಪ್ರತಿಭೆಯಿಂದ, ಆಸಕ್ತಿಯಿಂದ, ಮನುಷ್ಯನ ಒಂದು ಕಾರ್ಯಗಳಿಂದ ಅಥವಾ ಅವನ ಜೀವನದ ಒಂದು ಪಥದಿಂದ ಎಲ್ಲವೂ ಕೂಡ ವಶ ಆಗಿ ಬರಬೇಕು. ಅದು ಮದುವೆ ಇರಲಿ, ಪ್ರೀತಿ ಪ್ರೇಮ ಇರಲಿ, ದಾಂಪತ್ಯದಲ್ಲಿ ಏನೋ ಒಂದು ಕಲಹ ಆಗಿರುತ್ತೆ, ಗಂಡ ಹೆಂಡತಿ ದೂರ ಆಗಿರ್ತಾರೆ, ವಶ ಆಗಬೇಕು. ನನ್ನ ಹೆಂಡತಿ ಬರಬೇಕು ಅಥವಾ ನನ್ನ ಗಂಡ ಚೆನ್ನಾಗಿರ್ಬೇಕು, ಇದು ಒಂದು ಸ್ಥಿತಿ. ಕೆಲವರಲ್ಲಿ ಏನಾಗಿರುತ್ತೆ, ವ್ಯವಹಾರಿಕವಾಗಿ ಜನ ಬರೋದಿಲ್ಲ, ವ್ಯಾಪಾರ ಸರಿಗಿಲ್ಲ, ಯಾವುದೋ ಬೇರೆ ಅಂಗಡಿಗೆ ಹೋಗ್ತಾ ಇದ್ದಾರೆ, ನನ್ನ ಅಂಗಡಿಗೆ ಬರ್ತಾ ಇಲ್ಲ. ವ್ಯಾಪಾರ ಅಭಿವೃದ್ಧಿ ಆಗಬೇಕಂದ್ರೆ ಜನ ಬರಬೇಕು, ಜನ ವಶ ಆಗಬೇಕಂದ್ರೆ ರಾಜಕೀಯವಾಗಿ ಬೆಳಿಬೇಕು, ಸಂಘಟನೆ ಮಾಡಬೇಕು, ಸಂಘಟನೆಗೆ ಶಕ್ತಿ ತುಂಬುವಂಥ ಕೆಲಸ ಕಾರ್ಯಕರ್ತರು ಬೇಕು. ನಾನು ಇವ್ರ ಮಾತೆಲ್ಲಿ ಕೇಳಬೇಕು? ಕೇಳಬೇಕಂತಂದ್ರೆ ನಿಮ್ಮಲ್ಲೇನೋ ಒಂದು ರೀತಿ ಗುಂಪುಗೂಡಿಸುವಂಥ ಒಂದು ಶಕ್ತಿನಾದರೂ ಇರಬೇಕಲ್ಲ, ಆ ಶಕ್ತಿಗೆ ಪೂರಕವಾಗಿ ವಶ ಆಗಬೇಕು, ಜನಾಕರ್ಷಣೆ ಆಗಬೇಕು, ಜನ ವಶ ಆಗಬೇಕು. ಈಗ ನೋಡಿ, ಎಲೆಕ್ಷನ್ಗಳು ಶುರು ಆಗುತ್ತೆ, ಗ್ರಾಮ ಪಂಚಾಯತಿ, ZP ಮತ್ತು ಯಾವುದಿತ್ತು ಇಂಥ ಮಹಾನಗರ ಪಾಲಿಕೆ ಅಂತ.
ಅಲ್ಲಿ ಸಂಘಟನೆ ಮಾಡೋಕ್ಕೆ ವ್ಯಕ್ತಿ, ಕಾರ್ಯಕರ್ತ ಮತ್ತೊಂದು ಹಂತ ಹಂತವಾಗಿ ಬೆಳವಣಿಗೆ ಆಗ್ತಾ ಇರ್ತಾರೆ. ಬೆಳಿಬೇಕಂತಂದರೆ ಜನ ಅನುಕೂಲಕರವಾಗಿರಬೇಕು, ಹಾಗೆ ಜನ ನಿಮ್ಮನ್ನು ನಂಬಬೇಕು. ಆ ರೀತಿಯಲ್ಲಿ ವಶಪಡಿಸುವಂಥ ಒಂದು ವಿಚಾರ. ಹೇಗೋ ಅಲ್ಲ, ನಿಮ್ಮ ಕಾರ್ಯಶೈಲಿಯಿಂದ ಅಥವಾ ನಿಮ್ಮ ಮಾತುಗಾರಿಕೆಯಿಂದ ನೀವು ಕರೆಕ್ಟ್, ಹೌದು, ನೀವು ಈ ಸಲ ಗೆಲ್ಲಿಸಿದ್ರೆ ಏನೋ ಮಾಡ್ತೀರ ಅನ್ನುವಂಥ ಒಂದು ಭಾವನೆ ಇರಬೇಕು ಅವ್ರಿಗೆ. ಇದು ಒಂದು ರೀತಿಯಲ್ಲಿ ಮನುಷ್ಯನ ಒಂದು ಸ್ಥಿತಿ. ಹೀಗೆ ಪ್ರತಿಯೊಂದು ಕ್ಷೇತ್ರ ಕಾರ್ಯಗಳಲ್ಲಿ, ಕೆಲಸದಲ್ಲಿ ಅಥವಾ ನಂಬಿದಂತಹ ವ್ಯಕ್ತಿಗಳಿಂದ ನಂಬಿ ದೂರ ಆಗಿರ್ತಕ್ಕಂಥ ವ್ಯಕ್ತಿಗಳು, ಅಥವಾ ಇದ್ದಕ್ಕಿದ್ದಂಗೆ ಏನೋ ಒಂದು ರೀತಿಯಲ್ಲಿ ಇರುಸು ಮುರುಸು ಸೃಷ್ಟಿ ಆಗಿರುತ್ತೆ. ಇಬ್ಬರು ಮಿತ್ರರಿರ್ತಾರೆ ಅಥವಾ ಒಡನಾಡಿಗಳಿರ್ತಾರೆ, ಏನೋ ಒಂದು ರೀತಿಯಲ್ಲಿ ದೂರ ಆಗಿರುತ್ತೆ, ಭಾವನೆಗಳು ಒಂದಕ್ಕೊಂದು ಸ್ಪಂದನೆ ಇರೋದಿಲ್ಲ, ಮೇಳೈಸಲ್ಲ, ಕಿರಿಕಿರಿ ಕದನಗಳಾಗಿರುತ್ತೆ, ಮಾತಾಡೋದು ಬಿಟ್ಟಿರ್ತಾರೆ. ನಾವೊಂದು ಮನಸ್ಸಲ್ಲಿ ಚೆನ್ನಾಗಿರ್ಬೇಕಂತಕ್ಕಂಥ ಮನಸ್ಥಿತಿನೂ ಕೂಡ ಇರುತ್ತೆ, ಇಲ್ದೇನೂ ಇರುತ್ತೆ, ಅದು ಬೇರೆ ವಿಷಯ. ಹೀಗೆ ಎಲ್ಲವೂ ಕೂಡ ವಶದಿಂದ ಮಾತ್ರ ಸಾಧ್ಯ. ಅಂದರೆ ಏನೋ ಒಂದು ಸಮಸ್ಯೆ ಆಗಿದೆ ಅಂದರೆ ಕುತ್ಕೊಂಡು ಬಗೆಹರಿಸ್ಕೊಳ್ಬೇಕು, ಅಥವಾ ನಿಮ್ಮ ತಪ್ಪುಗಳಿದ್ರೆ ಒಪ್ಕೊಳ್ಬೇಕು, ಅಥವಾ ಆತನು ಕೂಡ ನಿಮ್ಮಂತೆ ಯೋಚನೆ ಮಾಡುವಂಥ ಒಂದು ಶೈಲಿಗೆ ಬರಬೇಕು. ಅದು ಕೂಡ ನಿರ್ಣಯ ಆಗಿರುತ್ತೆ. ಇರಲಿ, ಈಗ ಸರ್ವತ್ರವಾದಂಥ ನಿಮ್ಮ ಇಷ್ಟದ ಅನುಕೂಲಕ್ಕೆ ಹಾಗೆ ಜೀವನಕ್ಕೆ ಆಧಾರವಾಗಿ ಒಂದು ಶುಭ ಪ್ರಕಾರಗಳನ್ನು ನಡಿಲಿಕ್ಕೆ ವಶೀಕರಣ ಅನ್ನೋದು ಅವಶ್ಯಕತೆ ಇರ್ತದೆ. ಇದಕ್ಕೆ ನಾನು ಒಂದು ಸರಳವಾದಂಥ ಪರಿಹಾರವನ್ನು ಹೇಳ್ತಾ ಇದ್ದೀನಿ. ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಉಮ್ಮತ್ತಿ ಗಿಡವನ್ನು ತನ್ನಿ. ಯಾವುದು? ಅಮಾವಾಸ್ಯೆ ಅಥವಾ ಹುಣ್ಣಿಮೆ ದಿನ ಅಥವಾ ಬುಧವಾರ ದಿವಸ ತಗೊಂಬನ್ನಿ. ಉಮ್ಮತ್ತಿ ಗಿಡ ಬ್ರಾಹ್ಮಿ ಮುಹೂರ್ತದಲ್ಲಿ ತೆಗೆದುಕೊಂಡು, ಅಂದರೆ ಪೂಜೆ ಗೀಜೆ ಮಾಡಿ ಸ್ವಲ್ಪ ಭಾಗನ ಕಿತ್ಕೊಂಡು ಬನ್ನಿ. ಆ ಗಿಡದ ಮೇಲ್ಗಡೆ ಸ್ವಲ್ಪ ಜಾಗ ನೋಡಿಕೊಂಡು ಎಲೆಗಿಲೆ ಮೇಲೆ ತಾವು ಒಂದು ಶ್ರೀಮ್ ಎಂಬತಕ್ಕಂಥ ಒಂದು ಅಕ್ಷರವನ್ನು ಬರೀರಿ. ಒಂದು 8 ಸ್ಥಳದಲ್ಲಿ ಬರೀರಿ. ಕಾಂಡದ ಮೇಲೆ ಬರಿಬೋದು, ಅಥವಾ ಏನದು ಕಡ್ಡಿಗಳ ಮೇಲೆ ಬರಿಬೋದು, ಅಥವಾ ಎಲೆಗಳ ಆಕಾರದಲ್ಲಿರ್ತಕ್ಕಂಥ ಜಾಗದಲ್ಲೂ ಕೂಡ ಬರೀಬೋದು. ಎಲ್ಲಾದರೂ ಬರೀರಿ. ಶ್ರೀಮ್ ಎಂಬತಕ್ಕಂಥದ್ದನ್ನು 8 ಭಾಗದಲ್ಲಿ ಬರೀರಿ. ಹಾಗೆ ಒಂದು ಭುಜಪತ್ರೆಯನ್ನು ತೆಗೆದುಕೊಂಡು ಆ ಗಿಡಕ್ಕೆ ಈ ಯಂತ್ರವನ್ನು ಬರೆದು ಅದನ್ನು ಒಂದು ದಾರದಲ್ಲಿ ಸುತ್ತಬಿಡಿ. ಯಂತ್ರ ಅಡ್ಡವಾಗಿ 3, ಉದ್ದವಾಗಿ 3 ಕಲಂಗಳು. ಮೊದಲನೇ ಲೈನಲ್ಲಿ 27, 20, 25, ಎರಡನೇ ಭಾಗದಲ್ಲಿ 22, 24, 26, ಮೂರನೇ ಭಾಗದಲ್ಲಿ 23, 28, 21. ಈ ಯಂತ್ರವನ್ನು ಬರೆದು ಭುಜಪತ್ರೆಯಲ್ಲಿ ಆ ಏನು ತಂದಿರ್ತಾರಲ್ಲ ಉಮ್ಮತ್ತಿ ಗಿಡಕ್ಕೆ ತಾವು ಕಟ್ಟಿಬಿಡಿ. ತದನಂತರವಾಗಿ ಸ್ವಲ್ಪ ಕರ್ಪೂರವನ್ನು ಹಾಕಿ ಆ ಭುಜಪತ್ರೆ ಸಮೇತವಾಗಿ ಆ ಗಿಡನ ದಾನ ಮಾಡಿ ಸುಟ್ಟು ಹಾಕ್ಬಿಡಿ. ಈ ಗಿಡವನ್ನು ತಾವು ಏನು ಸುಟ್ಟಿದ ನಂತರ, ಅಂದರೆ ದಹಿಸಿದ ನಂತರ ಅವಶೇಷ ಉಳಿಯುತ್ತೆ, ಬೂದಿ ಉಳಿಯುತ್ತೆ, ಕಪ್ಪು ಉಳಿಯುತ್ತೆ. ಅದನ್ನು ಶೇಖರಣೆ ಮಾಡಿಕೊಂಡು ತಾವು ಹಣೆಗೆ ಹಚ್ಕೊಳ್ಳಿ. ಇದು ಸರಳವಾಗಿರ್ತಕ್ಕಂಥ ಸಣ್ಣದಾಗಿರ್ತಕ್ಕಂಥ ಒಂದು ಪ್ರಕ್ರಿಯೆ. ಇದರಿಂದ ಆಕರ್ಷಣಾ ಶಕ್ತಿ, ವಶದಂತಹ ಸಿದ್ಧಿ, ಹಾಗೆ ನಿಮ್ಮಲ್ಲಿ ಒಂದು ಧನಾತ್ಮಕತೆ ಅನ್ನೋದನ್ನ ವೃದ್ಧಿ ಮಾಡಲಿಕ್ಕೆ ತಿಲಕ ಸ್ವರೂಪವಾಗಿರ್ತಕ್ಕಂಥ ಭಸ್ಮ ಬಹಳ ನಿಮಗೆ ಅನುಕೂಲಕರವಾಗಿರುತ್ತೆ. ಹಾಗೆ ನಿಮ್ಮಲ್ಲಿ ಅದು ಒಂದು ಶಕ್ತಿನೂ ಕೂಡ ಸಂಚಲನ ಮಾಡುತ್ತೆ. ಉನ್ಮತ್ತಿ ಗಿಡ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಈ ಉನ್ಮತ್ತಿ ಗಿಡದ ಹೂವು ಶಿವನಿಗೆ ಅತ್ಯಂತ ಪ್ರಿಯ. ಬಹಳಷ್ಟು ಯಜ್ಞಯಾಗಾದಿಗಳಲ್ಲೂ ಕೂಡ ಬಳಸೋದು ಉಂಟು. ಹಾಗಾಗಿ ಇದನ್ನು ಮಾಡಿ, ummatti gida ನೆನಪಿಟ್ಟುಕೊಳ್ಳಿ. ಈ ಹೇಳಿರತಕ್ಕಂಥ ನಿಯಮವನ್ನು ಮಾಡಿ ವಶ ಮಾಡಿಕೊಳ್ಳಿ, ಖಂಡಿತ ಶುಭ ಆಗುತ್ತೆ. ನಾನು ನಿಮ್ಮ ಗಿರಿಧರ್ ಭಟ್. ನಮ್ಮ ಕಚೇರಿ ಅಥವಾ ಮನೆ ಬಂದೆ ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಬೆಂಗಳೂರಲ್ಲಿದೆ. ಬರೋರು ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಬರಲಿಕ್ಕೆ ಸಾಧ್ಯ ಇಲ್ಲ ಅಂದರೆ ಈ ಕೆಳಗಡೆ ಕಾಣ್ತಾ ಇರ್ತಕ್ಕಂಥ ನಂಬರ್ಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಕೂಡ ಮಾಡುವುದು. ಶುಭವಾಗಲಿ. ನಮಸ್ಕಾರ.